ಎಲ್ರಿಗೂ ನಮಸ್ತೆ. ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೊಂದು ಬಾಡಿಗೆ ಮನೆಯನ್ನು ತೋರಿಸಲಾಗ್ತಿದೆ. ಸೊ ಇದಿರುವಂಥದ್ದು ಮಂಗಳೂರಿನ ಬೋಂದೆಲಲ್ಲಿ. ಮನೆ ಇರುವಂಥದ್ದು ಫಸ್ಟ್ ಫ್ಲೋರಲ್ಲಿ. ಬರೀ ಒಂದು ಫ್ಯಾಮಿಲಿಗೆ ಮಾತ್ರ ಈ ಒಂದು ಮನೆಯನ್ನು ಕೊಡಲಾಗ್ತಿದೆ. ಇದೊಂದು ಟೂ ಬಿ ಎಚ್ ಕೆ ಮನೆ ಆಗಿರ್ತದೆ. ಬನ್ನಿ ನೋಡುವ ಈಗ ಮನೆ ಒಳಗಡೆ ಹೇಗಿದೆ ಅಂತ. ಇದು ನೋಡ್ತಿದ್ದೀರಲ್ಲ, ಇದು ಬಂದುಬಿಟ್ಟು ಹಾಲ್. ಸೊ ತುಂಬಾ ಒಂದು ಸ್ಪೇಸಿಯಸ್ ಆಗಿದೆ ಅಂತಲೇ ಹೇಳ್ಬೋದು. ಕಿಟಕಿಗಳು ಕೂಡ ನೀವು ನೋಡ್ಬೋದು. ಈ ಥರ ನಿಮಗೆ ಹಾಲ್ ನೋಡಲಿಕ್ಕೆ ಸಿಗ್ತದೆ. ಇದು ಬಂದುಬಿಟ್ಟು ನಿಮಗೆ ಬೆಡ್ರೂಮ್. ಸೊ ಎರಡು ಬೆಡ್ರೂಮ್ ನಿಮಗೆ ಇದರಲ್ಲಿ ಸಿಗ್ತದೆ. ಕಿಟಕಿಗಳು ಗಾಳಿ ಬೆಳಕು ಬರಲಿಕ್ಕೆ ಒಂದು ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಇದು ಬಂದುಬಿಟ್ಟು ಸೆಕೆಂಡ್ ಬೆಡ್ರೂಮ್ ಆಗಿರ್ತದೆ. ಪೇಂಟೆಲ್ಲ ಮಾಡಿಕೊಡ್ಬೋದು ಅನಿಸ್ತದೆ. ಕರೆಕ್ಟಾಗಿ ಒಂದು ಮಾತಾಡಿ ಚರ್ಚೆ ಮಾಡಿ ಮತ್ತೆ ನಿರ್ಧಾರಕ್ಕೆ ಬನ್ನಿ ಅಂತ ಹೇಳ್ತಾ, ಇನ್ನು ಕಿಚನ್ಗೆ ಬಂದರೆ ಒಂದು ಸಣ್ಣದಾಗಿದೆ. ಸೊ ಈ ಇಬ್ಬರು ಫ್ಯಾಮಿಲಿಯಲ್ಲಿ ಒಂದು ಗಂಡ ಹೆಂಡತಿ ಒಂದು ಮಗು ಇರಲಿಕ್ಕೆ ಒಂದು ಸೂಕ್ತವಾದ ಮನೆ ಅಂತಲೇ ಹೇಳ್ಬೋದು. ಇನ್ನು ಕಾಮನ್ ಬಾತ್ರೂಮ್ ಮತ್ತು ಟಾಯ್ಲೆಟ್ ಇದರಲ್ಲಿ ನೋಡ್ಬೋದು. ಇದು ಇರುವಂಥದ್ದು ಬೋಂದೆಲ್. ಸೊ ರೂಮ್ ರೆಂಟ್ ಬಂದುಬಿಟ್ಟು ಒಂಬತ್ತು ಸಾವಿರ ಅಂತಾರೆ. ಸೊ ಮಾತಾಡಿ ಚರ್ಚೆ ಮಾಡಿ ಕಡಿಮೆ ಬರ್ಬೋದು ಅನಿಸ್ತದೆ. ಏನಕ್ಕಂದರೆ ಫ್ಯಾಮಿಲಿಗೆ ಮಾತ್ರ ಕೊಡ್ತಿರೋದ್ರಿಂದ ಸೊ ಚರ್ಚೆಗೆ ಬರ್ಬೋದು ಅನಿಸ್ತದೆ. ಸೊ ಯಾರಿಗೆಲ್ಲ ಬೇಕು ಒಂದು ಕಮೆಂಟ್ಸಲ್ಲಿ ಡೀಟೇಲ್ ಹಾಕಿರ್ತೀನಿ, ಬೇಕಿದ್ರೆ ಒಂದು ಕಾಂಟ್ಯಾಕ್ಟ್ ಆಗಿ ಅಂತ ಹೇಳ್ತಾ ಮುಂದಿನ ವೀಡಿಯೋದಲ್ಲಿ ಸಿಗುವ. ಧನ್ಯವಾದಗಳು.